ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ lemon parashuram. ನೀವು ನೋಡ್ತಾ ಇದ್ದೀರಾ kalavidara kanasu ಯೂಟ್ಯೂಬ್ ಚಾನೆಲ್. ವೀಕ್ಷಕರೇ, ಈ ಜಗತ್ತಿನಲ್ಲಿ ವಿಶೇಷ ಸಾಧಕರು, ವಿಶೇಷ ಕಲಾವಿದರು ಇರ್ತಾರೆ. ಆ ನಮ್ಮ ನಿಮ್ಮೆಲ್ಲರ ವಿಶೇಷ ಕಾಳಜಿ ಅಂತವ್ರ ಮೇಲೆ ಇದ್ದೇ ಇರುತ್ತೆ. ಇವತ್ತೊಬ್ಬ ಸಾಧಾರಣ ವ್ಯಕ್ತಿ ಒಂದು ಕಲೆಯ ಕನಸನ್ನು ಹೊತ್ಕೊಂಡು ಬಂದಿರತಕ್ಕಂಥ ಹುಡುಗ, ಬಹಳ ವಿಶೇಷವಾದ ವ್ಯಕ್ತಿ. ನಾನು ಅವತ್ತಿಂದ ನೋಡ್ತಾ ಇರ್ತೀನಿ ಅವ್ರ ಬಗ್ಗೆ. ಆ ತುಂಬಾ ಅದ್ಭುತವಾದ ಕಲೆ ಇದೆ, ಏನೇನೋ ಕನಸು ಹೊತ್ಕೊಂಡು ಬೆಂಗಳೂರಿಗೆ ಬಂದಿದ್ದಾರೆ. ಅವ್ರ ಬಗ್ಗೆ ಒಂದ್ ಸ್ವಲ್ಪ ನಾವು ಪರಿಚಯ ಮಾಡ್ಕೊಂಡು ಅವ್ರ ಕನಸು ಏನಂತ ತಿಳ್ಕೊಳ್ಳೋಣ ಬನ್ನಿ, ನೋಡೋಣ. ಅವ್ರ ಕನಸು, ಅವ್ರ ಕಲೆ, ಅದೇನು, ಆ ವ್ಯಕ್ತಿ ಯಾರು ಎಲ್ಲ ನೋಡೋರಂತ ಬನ್ನಿ. ಕಮಾನ್.
ಇವರ ಹೆಸರು ಬಂದು ಶ್ರೀಕಾಂತ್, ಊರು ಜಂಗಮ ಸೋವಿನಹಳ್ಳಿ, ತಾಲೂಕು ಕೊಟ್ಟೂರು, ಜಿಲ್ಲೆ ವಿಜಯನಗರ.
ಹಾಯ್ ಶ್ರೀಕಾಂತ್,
ಆಯ್ತು.
ಚೆನ್ನಾಗಿದ್ರಾ?
ಹಾ, ಚೆನ್ನಾಗಿದೆ.
ಹಾ, ನಾವು ಚೆನ್ನಾಗಿದೇವಪ್ಪ.
ನೀವು?
ಏನ್ ರೀಲ್ಸ್ ಮಾಡ್ಲಕತ್ರೇನೆ?
ಹ್ಞೂ, ಹಂಗ ಮಾಡತ್ತಿದ್ದೆ.
Okay okay. ಏನಿದು ವಿಶೇಷ ಅಲ್ಲ, ಏನು ಒಳ್ಳೆ ಜಾಗ ಸೆಲೆಕ್ಷನ್ ಮಾಡ್ಕೊಂಡ್ಬಿಟ್ರಿ. ಹಾ,
ಯಾರು ಇದ್ದಿಲ್ಲಲ್ಲ, ಹಂಗೆ ಬಂದ್ ಮಾಡಿ.
ನಿಮ್ಮ ಪರಿಚಯ ಮಾಡ್ಕೋಬೇಕಂತ ಬಂದೆ ನಿಮ್ಮ ಹತ್ರ.
ಹಾ, ಹೇಳಿ.
ಖಂಡಿತ ಮಾಡ್ಕೊಳ್ಳೋಣ.
ಸ್ವಲ್ಪ ನನಗೆ ಮಾತಾಡಕ್ ಮುಜುಗರ, ಅಡ್ಜಸ್ಟ್ ಮಾಡಿ.
ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು ನಮ್ಗೆ.
Thanks ಅಣ್ಣ, ನನಗೂ ಖುಷಿ ಆಯ್ತು.
ಹ್ಮ್ ರೀಲ್ಸ್ ಅಲ್ಲಿ ಫೇಮಸ್ ಆಗಿದ್ರಿ. ಆ ಮತ್ತೆ ಹಾ,
ಫೇಮಸ್ ಏನಾಗಿಲ್ಲ, ಇವಾಗ ಇವಾಗ ಇನ್ನು ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ.
ಅದೇ ದೊಡ್ಡ ಗುಣ. ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ರೀಲ್ಸ್ ಗೀಲ್ಸ್ ಎಲ್ಲ?
ರೀಲ್ಸು ರೀಲ್ಸ್ ಅಂದ್ರೆ ಟಿಕ್ ಟಾಕಲ್ಲಿ ಮಾಡ್ತಾ ಇದ್ದೆ. ಅಂದ್ರೆ ಎಸ್ ಎಲ್ ಸಿ ಅನ್ಸುತ್ತಾ, ಎಸ್ ಎಲ್ ಸಿ ಮ್ಯೂಸಿಕಲ್ ಏನೋ ಇತ್ತು ಅವಾಗ.
ಹ್ಮ್ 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 tick talk ಹ್ಮ್
ಮ್ಯೂಸಿಕಲ್ ಅದಾದ್ಮೇಲೆ tick talk tick talk college ಟೈಮಲ್ಲಿ first P U C, second P U C ಅವಾಗಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆ, ಅಲ್ಲಿಂದ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಬರ್ತಾ ಇದೆ.
ಮಾಡ್ಕೊಂಡು ಎಷ್ಟನೇ ಕ್ಲಾಸ್ ಓದಿದ್ರಿ?
ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಯಿತು. ಮತ್ತೆ ಡಿಗ್ರಿ ಹಚ್ಚಿದೆ.
ಓಕೆ ಓಕೆ. ಹ್ಮ್
ಡಿಗ್ರಿ ಹಚ್ಚಿ ಫಸ್ಟ್ ಸೆಮ್ ಓದಿದೆ.
ಹ್ಮ್
ಅದಾದ್ಮೇಲೆ ಬೆಂಗಳೂರಿಗೆ ಬಂದ್ಬಿಟ್ಟೆ. ಅವಾಗಿಂದ ಮತ್ತೆ ಡ್ರಾಪ್ ಔಟ್ ಆಯ್ತು ಅಲ್ಲಿಗೆ.
ಓಕೆ ಓಕೆ. ಹ್ಮ್ ಬಿಸಿಲು ಜಾಸ್ತಿ ಆಯ್ತು, ಹಂಗೆ ಓಡಾಡ್ಕೊಂಡು ಮಾತಾಡೋಣ ಬರ್ರಿ. ಬೆಂಗಳೂರಿಗೆ ಬಂದ್ಮೇಲೆ ಬಹಳ ಕಷ್ಟ ಜೀವನ ಬೆಂಗಳೂರು.
ಅದು ಆ ಕಷ್ಟದ ಜೀವನನೇ ಆಯ್ತು.
ಹ್ಮ್
ನನ್ಗೆ ಗೊತ್ತಿರ್ಲಿಲ್ಲ ಬೆಂಗಳೂರು ಅಂದ್ರೆ. ಫಸ್ಟಿಗೆ ನಾವೆಲ್ಲ ಊರಲ್ಲಿದ್ದಾಗ ಒಂದು ಆಸೆ ಇರೋದಲ್ಲ, ಬೆಂಗಳೂರು ನೋಡ್ಬೇಕು, ಬಿಲ್ಡಿಂಗ್ಗಳು ನೋಡ್ಬೇಕು ಅಂತ.
ಹೌದೌದು.
ಅದೊಂದು ಆಸೆ ಇತ್ತು, ಹಂಗೆ ಬಂದೆ.
ಹ್ಮ್
ಅಂದ್ರೆ ಏನಕ್ಕೋ ಬಂದಿದ್ದು, ಡ್ಯಾನ್ಸಿಗೆ ಅಂತ ಬಂದೆ.
ಇಲ್ಲಿಗೆ.
ಆ ಇಲ್ಲಿಗೆ ನಮ್ಮ ಒಬ್ರು ಸೀನಿಯರ್ ಇದ್ರು ಕಾಲೇಜಲ್ಲಿ, ಅವ್ರು ಕರ್ಕೊಂಬಂದಿದ್ದು.
ಹ್ಮ್ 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 ಓಕೆ. ಈಗ ಇನ್ಸ್ಟಾದಲ್ಲಿ ಎಷ್ಟು ಜನ ಫಾಲೋವರ್ಸ್?
ಈಗ ಒಂದ್ ಲಕ್ಷದ ಎಂಟು ಸಾವಿರ ಇದಾರೆ. ಎಂಟು ಸಾವಿರ, ಹಾ.
ಒಂದ್ ಲಕ್ಷದ ಎಂಟು ಸಾವಿರ.
ಅದು ಒಂಥರ ಸಂಪಾದನೆ ಮಾಡ್ದಂಗ. ಜನಗಳು ಸಂಪಾದನೆ ಮಾಡೋದಂದ್ರ ದುಡ್ಡಿಗಿಂತ ದೊಡ್ಡ ಸಂಪಾದನೆ ಇದು ಅಲ್ಲ?
ಹೌದು,
ಜನಗಳ ಪ್ರೋತ್ಸಾಹ ಬೇಕಲ್ಲ.
ಅದೇ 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 ನಾನು ಅದೇ ಇಷ್ಟು ವರ್ಷದಲ್ಲಿ ಅದೊಂದು ಸಂಪಾದನೆ ಮಾಡಿದ್ದೀನಿ ಅಷ್ಟೇ, ಒಂದು ಸ್ವಲ್ಪ ಜನರದು.
ಹ್ಮ್ ಎಷ್ಟು ಸಿನಿಮಾ ಮಾಡಿದ್ರಿ ಇಲ್ಲಿ ತನ?
ಈಗ ಒಂದು ಐದು ಐದು ಕಂಪ್ಲೀಟ್ ಆಗಿದ್ದಾವೆ, ಇನ್ನೊಂದು ಮೂರು ಓಕೆ ಆಗಿದ್ದಾವೆ, ಇನ್ನು ಶೂಟ್ ಸ್ಟಾರ್ಟ್ ಆಗ್ಬೇಕಷ್ಟೆ.
ಹ್ಮ್ ಅವಕಾಶಗಳು ಸಿನಿಮಾದಲ್ಲಿ ಸಿಗ್ತಾ ಇದಾವೆ ಈಗ.
ಹಾ, ಈಗ ಈಗ ರೀಸೆಂಟಾಗಿ ಒಂದು ಒಂದೂವರೆ ವರ್ಷದಿಂದ ಚೆನ್ನಾಗಿ ಸಿಗ್ತಾ ಇದ್ದಾವೆ, ಅದಕ್ಕಿಂತ ಮುಂಚೆ ಇದ್ದಿಲ್ಲ.
ಹ್ಮ್ ಒಟ್ನಲ್ಲಿ ಪ್ರಯತ್ನ ಸಫಲ ಆಗ್ತಾ ಇದೆ.
ಹಾ, ಅದೇ ಫಸ್ಟಿಗೆ ಒಂದು ಹತ್ತತ್ರ ಒಂದು ನೂರೈವತ್ತು ಇನ್ನೂರು ಮೂವಿ ಸೀರಿಯಲ್ ಎಲ್ಲ ಸೇರಿ ಜೂನಿಯರ್ ಆರ್ಟಿಸ್ಟ್ ಅದು ಇದು ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವಾಗಿಂದ ಸ್ವಲ್ಪ ಹಂಗೆ ಕಾಂಟ್ಯಾಕ್ಟ್ ಇದಾಗಿ ಇವಾಗ ಸ್ವಲ್ಪ
ಏನ್ ಏನ್ ಆಗ್ಬೇಕಂತ ಮಾಡಿದ್ರಿ ಸಿನಿಮಾ ಲ್ಯಾಂಡ್ ಅಲ್ಲಿ?
ಅಯ್ಯೋ ಅದೇ ಅಂದ್ರೆ ಫಸ್ಟಿಗೆ ನಂದು ಇಮ್ಯಾಜಿನೇಷನ್ ಇದ್ದಿದ್ದು ನಾನು ಹೀರೋ ಆಗ್ಬೇಕಂತಾನೆ.
ಓಕೆ.
ಅವಾಗ ನಾನು ಕನ್ಸು ಕಟ್ಕೊಂಡಿರೋ ಟೈಮಲ್ಲಿ ದುನಿಯಾ ಪಿಕ್ಚರ್ ರಿಲೀಸ್ ಆಗಿತ್ತು.
ಹ್ಮ್
ಅವಾಗೆಲ್ಲ ನೀವು ಕರಗದೆ ಅದು ಇದು ಅಂತ ಅನ್ನೋರು. ಹಂಗೆ ಆ ಟೈಮಲ್ಲಿ ಅವರು ಸ್ವಲ್ಪ ದುನಿಯಾ ವಿಜಯ್ ಸರ್ ಸ್ವಲ್ಪ ಹಂಗೆ ಇದ್ರಲ್ಲ, ನಾನು ಇವ್ರ ಥರ ನಾನು ಆಗ್ಬೇಕು ಅಂದ್ರೆ ನಾ ಹಾ ನನ್ಗೀಗ ಈಗ ನಮ್ಮ ಥರ ಒಬ್ರು ಇದಾರೆ ಅಂದ್ರೆ ಅವರೇ ಮಾಡಿದಾರೆ ಅಂದ್ರೆ ನಾನು ಏನೋ ನಾನು ಮಾಡ್ಬೋದು, ಅದೊಂದು ಹೋಪ್ ಬರುತ್ತಲ್ಲ ಹಂಗೆ ಅನ್ಕೊಂಡಿದ್ದೆ.
ಹೌದೌದು. ಇಂಪ್ರೆಸ್. ನಾನು ಮಾಡಬಲ್ಲೆ. ಎಸ್. ಹ್ಮ್ ಹೌದು. ಹ್ಮ್
ಅದಾದ್ಮೇಲೆ ಇಲ್ಲಿ ಬರ್ತಾ ನೋಡಿದೆ, ಈ ಇಂಡಸ್ಟ್ರಿ ಎಲ್ಲ ನೋಡಾದ್ಮೇಲೆ ಇಲ್ಲೊಂದು ಸ್ವಲ್ಪ ಕಷ್ಟ ಅನ್ನಿಸ್ತು, ಬ್ಯಾಕ್ಗ್ರೌಂಡ್ ಇಲ್ಲ ಏನಿಲ್ಲಲ್ಲ, ನೋಡೋಣ ಟ್ರೈ ಮಾಡೋಣ, ಎಂತೆಂಥವ್ರು ಟ್ರೈ ಮಾಡಿದ್ದಾರೆ, ನಾವು ಒಂದು ಟ್ರೈ ಮಾಡಿ ನೋಡೋಣ ಅಂತ ಮಾಡಿದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಈ ಕಣ್ಣಿಂಗ ಆದ್ಮೇಲಿಂದ ಸ್ವಲ್ಪ ನನಗೆ ಹೀರೋ ಆಗೋ ಮೈಂಡ್ ಸ್ವಲ್ಪ ಹೋಯ್ತು.
ಹ್ಮ್
ಮಾಡೋಣ ಒಂದು ಸ್ವಲ್ಪ ಸ್ವಲ್ಪ ರೆಕಗ್ನೈಸ್ ಆಗಿ ಒಂದು ಲೆವೆಲಿಗೆ ಆರ್ಟಿಸ್ಟ್ ಅಂತ ಗುರುತಿಸ್ಕೊಂಡ್ಮೇಲೆ ಆಮೇಲೆ ನಾನು ಓನಾಗಿ ನಂದು ಒಂದು ಕೈ ಹಾಕೋಣ ಅಂತ.
ಹ್ಮ್
ಆಮೇಲೆ ಈಗ ಅದೇ ಈಗ ಒಂದಿಷ್ಟು ಜನ ಸ್ಫೂರ್ತಿ ತುಂಬ್ತಾ ಇದ್ದಾರೆ.
ಹ್ಮ್
ನೆಕ್ಸ್ಟ್ ಇಯರ್ ನಾನೇ ಒಂದು ಫ್ಯೂಚರ್ ಮೂವಿ ಮಾಡೋಣ ಅನ್ಕೊಂಡಿದ್ದೀನಿ.
ಹ್ಮ್ ಡೈರೆಕ್ಷನ್?
ಇನ್ನು ಎಲ್ಲ ಅನ್ಕ ನನ್ನ ಆಸೆ ಇರೋದು ಡೈರೆಕ್ಷನ್ ಪ್ಲಸ್ ಆ್ಯಕ್ಟಿಂಗ್ ಅಂತ.
ಹಾ
ಇನ್ನು ನಾನು ಡೈರೆಕ್ಷನಲ್ಲಿ ಹೆವಿ ಕಲಿಬೇಕು, ಅದು ಕಲ್ತ್ಬಿಟ್ಟು ಮಾಡೋಣ ಅಂತ.
ಓಕೆ. ಈಗ ಸದ್ಯಕ್ ಕಲಾವಿದನಾಗಿ ಬೆಳಿಬೇಕಂತ ಆಸೆ,
ಹಾಂ, ಸದ್ಯಕ್ಕಿರೋದು ಗುರ್ತಿಸ್ಕ.
ಜನರು ಗುರುಸ್ತಕ್ಕಂತ ಕಲಾವಿದ ಆಗ್ಬೇಕಷ್ಟೇ.
ಹೌದು ಹೌದು.
ಜನರು ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಎಲ್ಲಾರು ಹೋದ್ರೆ ಬಂದ್ರೆ ನಿಮಗೆಲ್ಲ ಈಗ?
ಅದೇ ಇವಾಗ ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲರೂ ಬಾಯಲ್ಲಿ ಬರೋದು ಒಂದೇ, ನೀವು ಬೆಳಿಬೇಕು, ಚೆನ್ನಾಗಿ ಮಾಡ್ತೀರಾ ವೀಡಿಯೋಸು, ನಿಮ್ ನೋಡ್ರಿ ಏನೋ ಒಂಥರ ಇನ್ಸ್ಪಿರೇಷನ್ ಅಂತ ಕೆಲವೊಂದು ಜನ ಅಂತಾರೆ, ಕೆಲವೊಂದು ಜನ ನೀವು ಬೆಳಿಬೇಕು ಅಂತಾರೆ.
ಹ್ಮ್ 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 ಹೌದು.
ಅದೇ ನನಗೆ ಖುಷಿ.
ಕಣ್ಣು ಇದಾದ್ಮೇಲೆ ನನ್ಗೆ ಅದು ಹೀರೋ ಆಗ್ಬೇಕನ್ನೋ ಕನಸೇ ಹೋಯ್ತು. ಇದು ಕಣ್ಣು ಯಾವಾಗಿಂದ ಇದು ಈ ತರ ಆಯ್ತು?
ಅದೇ ಕಣ್ಣು ಅದೇ ಮೊನ್ನೆ ನಾನು ಯೂಟ್ಯೂಬ್ ಚಾನಲಲ್ಲೇ ಹೇಳಿದ್ದೆ.
ಹ್ಮ್
ಅದೇ ತುಂಬ ಜನ ಅಂದ್ರೆ ಬೇರೆ ಥರ ಟ್ರೀಟ್ ಮಾಡೋರು, ಅಂದ್ರೆ ನೋಡಿದಾಗೆಲ್ಲ ಡ್ರಗ್ಸ್ ಮಾಡ್ತಾನೆ ಅದು ಮಾಡ್ತಾನೆ ಅದಕ್ಕೆ ಹೆಂಗೆ ಕಣ್ಣಿರೋದು ಅಂತ.
ಹ್ಮ್ ಹಾ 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 ಹ್ಮ್
ಆ ಥರ ಏನು ಮಾಡಲ್ಲ. ಅಂದರೆ ಆಪ್ರೇಷನ್ ಆಗಿತ್ತು ನನಗೆ ಕಣ್ಣು, ಅಂದರೆ ಖೋಖೋ ಆಡ್ತಾ ಇದ್ದೆ ಅವಾಗ ಇಲ್ಲಿ ಏಟ್ ಬಿದ್ದು ಒಳ್ಳೆ ಒಳ್ಪೆಟ್ಟಾಗಿ ನರ ಕಟ್ಟಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗಿಂದ ಅದೊಂದು ಒಂದಿಷ್ಟು ತಿಂಗಳು ನನಗೆ ಗೊತ್ತಾಗಿಲ್ಲ. ಆಮೇಲೆ ಬರ್ತಾ ಬರ್ತಾ ಕಣ್ ಕಣ್ಣು ಬ್ಲರ್ ಆಗಿ ಕಣ್ಣ ನೀರು ಇಳಿಯೋಕೆ ಸ್ಟಾರ್ಟ್ ಆದಾಗ ಅವಾಗ ಸ್ವಲ್ಪ ತೋರಿಸ್ಕೊಂಡೆ.
ಹ್ಮ್ ಹ್ಮ್
ಒಂದು ಒಂದು ವರ್ಷ ಆದ್ಮೇಲೆ ಆಪ್ರೇಷನ್ ಆಯ್ತು.
ಓಕೆ.
ಆಪ್ರೇಷನ್ ಆದ್ಮೇಲೆ ಎರಡೂ ಕಣ್ಣು ಚೆನ್ನಾಗೇ ಇತ್ತು, ಅಂದ್ರೆ ಕಾಣಿಸ್ತಾ ಇರ್ಲಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಅದಾದ್ಮೇಲೆ ಒಂದೆರಡು ಶೂಟಿಂಗ್ ಹೋಗಿದ್ದೆ, ಶಿವಣ್ಣ ಮೂವಿದು ಬೈರಾಗಿ ಅಂತ.
ಹ್ಮ್ ಹ್ಮ್
ಅಲ್ಲಿ ಒಂದು ಸಾಂಗ್ ಶೂಟ್ ಇತ್ತು, ಒಂದು ಬೈರಾಗಿಲಿ ಒಂದು. ಆ ಸಾಂಗಿನ ಬಣ್ಣ ಬಣ್ಣ ಇತ್ತಲ್ಲ, ಅವಾಗ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ದೆ, ಕೆಲಸ ಏನಿತ್ತಿಲ್ಲ ಅಂತ.
ಹ್ಮ್ ಓಹೋ ಹೋ
ಅವಾಗ ಬಣ್ಣ ಬಿದ್ದಿತ್ತು ಕಣ್ಣಿಗೆ.
ಹೋ
ಆ ಬಣ್ಣ ಬಿದ್ದಾಗಿಂದ ಸ್ವಲ್ಪ ಕಲರ್ ಟರ್ನ್ ಆಯ್ತು, colour change ಆಯ್ತು.
ಅದ್ರ ಕಲರ್ ಚೇಂಜ್ ಆಯ್ತು. okay ಓಕೆ
ಅಂದ್ರೆ ಈ ಕಣ್ಣಿಂಗ್ ಆದಾಗಿಂದ ನನಗೆ ಅದೃಷ್ಟನೂ ಚೇಂಜ್ ಆಯ್ತು.
ಓಕೆ, ಅದು ಒಂಥರ ಲಕ್ಕಿ
ಸಿನಿಮಾಗಳು ಹಾ ಅದೇ ಅಂತಾರಲ್ಲ, ದೇವರು ಮಾಡೋದೆಲ್ಲ ಒಳ್ಳೇದಕ್ಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ನೋಡಿ. ಅದು ಅದು ಆಗಿದೆ ಅನ್ನೋ ಫೀಲ್ ಇಲ್ಲ ನಿಮಗೆ, ಬಟ್ ಅದು ಅದು ನನಗೆ ಲಕ್ಕಿ ಅನ್ಕೊಂಡ್ಬಿಟ್ರಿ ಈಗ.
ಅದೇ ಅದು ಫೀಲ್ ಅವಾಗ ಕಾಡ್ತಾ ಇರುತ್ತೆ.
ಹಾ, ಬಟ್
ಆದ್ರೆ ಅದೊಂದ್ ಏನೇ ಫೀಲ್ ಆದ್ರೂ ಅಲ್ಲಿ ಅಲ್ಲಿ ಅದರಿಂದ ನನಗೊಂದು ಪಾಸಿಟಿವ್ ಒಂದು ಏನೋ ಒಂದು ಸಿಗ್ತಾ ಇದೆಯಲ್ಲ, ಅದು ಅದರಿಂದ ಖುಷಿಯಾಗಿದ್ದೀನಿ ಅಷ್ಟೇ.
ಒಂದ್ ಬೇಕ್ ಬೇಕ್ ಬೇಕ್. ಶ್ರೀಕಾಂತ್ ಅವ್ರೆ, ಈಗ ಶಾರ್ಟ್ ಮೂವಿ ಮಾಡಿದ್ರಲ್ಲ, ಯಾವ ಹಂತದಲ್ಲಿ ಐತಿ ಅದು ಈಗ?
ಅದೇ ಈಗ ಟೀಸರ್ ಬಿಟ್ಟಿದ್ದೀವಿ ಎರಡನೇ ತಾರೀಕು ಮೊನ್ನೆ.
ಹ್ಮ್
ಹ್ಮ್ ಮತ್ತೆ ಈಗ ಅದೇ ಹದಿನೈದಕ್ಕಂತ ಅನ್ಕೊಂಡಿದ್ವಿ, ಬಟ್ ಇನ್ನೂ ಸ್ವಲ್ಪ ವರ್ಕ್ ಇದೆ ಅದರದ್ದು, ಸ್ವಲ್ಪ ಮಿಕ್ಸಿಂಗ್ ಮಾಸ್ಟ್ರಿಂಗ್ ಒಂದು ಆಗಬೇಕು, ಸ್ವಲ್ಪ ಡಿಲೇ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಟೆಲಿ ಮೂವಿ ಅಲ್ಲ, ಹತ್ತು ನಿಮಿಷದಾದ್ರೆ ಏನೋ ಬೇಗ ಆಗಿರೋದು, ಟೆಲಿ ಮೂವಿ ಅಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಆದಷ್ಟು ಇಪ್ಪತ್ತನೇ ತಾರೀಕು ಒಳಗಡೆ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಅದನ್ನೇನ್ ಅದನ್ನ ನಿರ್ದೇಶನ ಮಾಡಿದ್ರ ಅಥವಾ ಹೀರೋ ಆಗಿ ಮಾಡಿದ್ರ?
ಅಂದರೆ ಲೀಡಾಗಿ ಮಾಡಿದ್ದೀನಿ ಅಷ್ಟೇ.
ಏನೇ ಆದ್ರೂ ಕೂಡ ಕಲಾವಿದನಾಗೋನಿಗೆ ಲಕ್ಷಣಗಳು ಬಹಳ ಇಂಪಾರ್ಟೆಂಟ್. ಒಂದು ಒಳ್ಳೆ ಲಕ್ಷಣ ಆಗಿರ್ಬೇಕು. ಏನಂದ್ರ ನಾವು ಆ ಸಾಧನೆ ಕಡೆನೇ ಗಮನ ಹರಿಸ್ಬೇಕು, ಸಾಧಿಸೋ ಪ್ರಯತ್ನದಲ್ಲೇ ಇರ್ಬೇಕು. ಅದನ್ನ ಬಿಟ್ಟು ಯಾವ್ದ್ಯಾವ್ದಕ್ಕೋ ಬಲಿಯಾಗೋದಾಗ್ಲಿ, ದುಶ್ಚಟಗಳ ಒಂದು ಪ್ರತಿಯೊಂದು ಒಬ್ಬೊಬ್ರು ಈ ಈ ಒಂದು ಇದು ಅಂತ ನಂಬ್ಕೊಂಡ್ ಬರ್ತಾರೆ, ಸಿನಿಮಾ ಅಂತ ನಂಬ್ಕೊಂಡ್ ಬಂದು ಯಾವ್ದ್ಯಾವ್ದೋ ಟ್ರ್ಯಾಕ್ ಅಲ್ಲಿ ಹೋಗ್ಬಿಡ್ತಾರೆ, ಜೀವನನೇ ಹದಗೆಡ್ಸ್ಕೊಂಡ್ಬಿಡ್ತಾರೆ.
ಹೌದು ಹಾಂ ಹೌದು,
ಆ ಸಾಲಿನಲ್ಲಿ ನೀವು ಹೋಗಿಲ್ಲ.
ಹೋಗಿಲ್ಲ, ಒಂದು ಸ್ವಲ್ಪ ದಿನ ಹೋಗಿದ್ದೆ ಒಂದು, ಅಂದರೆ ಬ್ಯಾಡ್ ಹ್ಯಾಬಿಟ್ಸಿಗೆಲ್ಲ ಹೋಗಿಲ್ಲ.
ಹ್ಮ್ ಹ್ಮ್
ಅದೇ ಅಂದರೆ ಒಂದೊಂದೇ ಫ್ಯಾಮಿಲಿ ಪ್ರೆಷರ್ ಅದು ಇದು ಬಿದ್ದಾಗ ಸ್ವಲ್ಪ ಮೈಂಡು ಹಾಳಾಗುತ್ತಲ್ಲ, ಹಂಗಾಗಿ ಸ್ವಲ್ಪ ದಿನ ಇದಾಗಿತ್ತು.
ಹಾ ಹಾ ಹಾ
ಮತ್ತೆ ಅದು ಗೊತ್ತಾದ್ಮೇಲೆ ಸಕ ಕರೆಕ್ಟಾಗಿ ಒಂದು ಈಗ ನೋವು ಪಟ್ಕೊಂಡು ಕುತ್ಕೊಂಡ್ರೆ ಏನೂ ಆಗಲ್ಲ, ಅದು ಅಲ್ಲೇ ಸ್ಟಕ್ ಸ್ಟಕ್ ಆಗ್ಬಿಡ್ತೀವಿ.
ಹ್ಮ್ ಹ್ಮ್ ಹೌದು,
ಹಂಗಾಗಿ ಹೋಗೋಣ ಮುಂದಕ್ಕೆ, ಈಗ ಈಗ ಆಗಿದ್ದಾಗುತ್ತೆ, ಹಂಗಾಗಿ ಹೋಗ್ಬೇಡ್ಬೇಕಷ್ಟೇ, ಬಿಟ್ಟು ಅಲ್ಲಿ ಹೋಗ್ತಾ ಇರ್ಬೇಕು.
ಒಟ್ನಲ್ಲಿ ಪ್ರಯತ್ನ ಮಾಡ್ಬೇಕು. ಹಾ, ಕಲಾವಿದನಿಗೆ ಇರ್ಬೇಕಾದ ಲಕ್ಷಣಗಳು ಏನೇನ್ ಇರ್ಬೇಕು? ಡೆಡಿಕೇಶನ್ ಅನ್ನೋದು ಇರ್ಬೇಕು.
ಅದೇ
ಹ್ಮ್ ಸ್ಟ್ರಗಲ್ ಜೀವನದಲ್ಲಿ ಏನೇ ಒಂದು ಕುಂದು ಕೊರತೆ ಬಂದ್ರು ಸಹಿಸ್ಕೊಳಕ್ ತಾಕತ್ ಇರ್ಬೇಕು.
ಹ್ಮ್ ಸಹಿಸ್ಕೊಳ್ಳೋ ಕೆಪಾಸಿಟಿ.
ಜೊತೆಗೆ ಪ್ರತಿನಿತ್ಯ ಕಲಾವಿದನಿಗೆ ಆಗಿರ್ತಕ್ಕ ಸೀಮಿತ ಆಗಿರ್ತಕ್ಕಂಥ ಒಂದಿಷ್ಟು ಅಭ್ಯಾಸಗಳಿದಾವೆ.
ಹೌದು, ಹ್ಞೂ ಬೆಳಗ್ಗೆ
ಫೇಶಿಯಲ್ ಎಕ್ಸ್ಪ್ರೆಸ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಆ ನವರಸ ಭಾವನೆಗಳಾಗಿರ್ಬೋದು.
ಹಾಂ ಅವೆಲ್ಲ ತಿಳ್ಕೊಂಡು.
ಪ್ರತಿನಿತ್ಯ ಇದೆಲ್ಲ ಒಂದ್ ಸ್ವಲ್ಪ ಅಭ್ಯಾಸಗಳು ಮಾಡ್ಕೋಬೇಕು.
ಹ್ಞೂ
ನಮ್ಮ ಕಂಠ ಶುದ್ಧೀಕರಣ ಮಾಡ್ಕೋಬೇಕು.
ಹ್ಞೂ
ಇವೆಲ್ಲ ಆ, ನೀವು ಮಾಡ್ಕೊಂಡಿದ್ರಲ್ಲ?
ನಾವ್ ಮುಂಚೆ ಅದೇ ಹೇಳ್ತೇವೆ, ಫಸ್ಟ್ ಬಂದಾಗ ಏನೇ ಇದ್ದಿಲ್ಲ, ನಾನು ಝೀರೋ.
ಹ್ಮ್ ಹ್ಮ್
ಅದೇ ಅದಕ್ಕೆ ಜನ ಬ್ಯಾಡ್ ಕಮೆಂಟ್ಸ್ ಹಾಕ್ತಾ ಇದ್ದಿದ್ದು.
ಹಾ ಹಾ
ಅದಾದ್ಮೇಲೆ ನಾನು ಇಲ್ಲಿ ಡ್ರಾಮಾ ಡ್ರಾಮಾಕ್ಕೆ ಸೇರ್ಕೊಂಡೆ.
ಓಕೆ.
ಕಲಿಯೋದು ಭಾಳ ಐತೆ, ನನಗೆ ಇನ್ನೂ ಏನು ಬರಲ್ಲ ಅಂತ.
ಹ್ಮ್ ಡ್ರಾಮಾಕ್ಕೂ ಡ್ರಾಮಾನು ಮಾಡ್ತಿದ್ರಿ?
ಆದ್ಮೇಲೆ ಸೇರ್ಕೊಂಡು ಹ್ಮ್ ಹಾ ಒಂದ್ ಎರಡ್ ಮೂರ್ ನಾ ಎರಡು ನಾಟಕ ಮಾಡಿದೆ.
ಹ್ಮ್
ಅದಾದ್ಮೇಲೆ ಮತ್ತೆ ಈ ಕಡೆ ಶೂಟಿಂಗ್ಸ್ ಬಂದ್ವಲ್ಲ, ಆ ಕ್ಯಾರೆಕ್ಟರ್ಗಳು ಸಿಗಕ್ಕೆ ಸ್ಟಾರ್ಟ್ ಆದವು.
ಹ್ಮ್
ಹಂಗಾಗಿ ಎರಡು ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಡ್ರಾಪ್ ಔಟ್ ಮಾಡಿದೆ.
ಓಕೆ.
ಅವಾಗ ಗೊತ್ತಾಯ್ತು ಒಂದ್ ಸ್ವಲ್ಪ ಹೆಂಗೆ ಕ್ಯಾಮ್ರಾ ಮುಂದೆ ಹೆಂಗೆ ಆ್ಯಕ್ಟ್ ಮಾಡಬೇಕು, ಡೈಲಾಗ್ಸ್ನ ಹೆಂಗ್ ತಗೋಬೇಕು, ನಾವ್ ಅದನ್ನ ಹೆಂಗೆ ಡೆಲಿವರ್ ಮಾಡಬೇಕು, ಡೈರೆಕ್ಟರ್ಗೆ ಇಷ್ಟ ಆಗೋ ಥರ ಮಾಡ್ಬೇಕು ಫಸ್ಟ್.
ಹ್ಮ್ ಒಟ್ನಲ್ಲಿ ಸಿನಿಮಾದಲ್ಲಿ ಮಿಂಚ್ಬೇಕಂತ ಒಂದು ಒಳ್ಳೆ ದಿಟ್ಟ ನಿರ್ಧಾರ ತಗೊಂಡ್ಬಿಟ್ಟಿದ್ರಿ.
ಹಾ ಅದು ಅದು ಅವಾಗಿಂದನೂ ಈಗ ಅದೇ ನಿರ್ಧಾರದ ಮೇಲೇನೆ ಇದ್ದೀನಿ, ಕೊನೆವರೆಗೂ ಹಂಗೆ ಇರ್ತೀನಿ.
ಹ್ಮ್ ಓಕೆ.
ಏನೇ ಏನೋ ಪ್ರಾಬ್ಲಮ್ಸ್ ಬರಲಿ ನಾನು ಫಿಕ್ಸ್ ಆಗ್ಬಿಟ್ಟಿದ್ದೀನಿ.
ಹ್ಮ್ ನಿಮ್ ತಂದೆ ತಾಯಿ ಅದಕ್ಕೆ ಪ್ರೋತ್ಸಾಹ ನೀಡ್ತಾರ?
ಫಸ್ಟಿಗೆ ಇದ್ದಿಲ್ಲ, ಈಗ ಏನ ಮಾತು ಕೇಳ್ತಾ ಇಲ್ಲಲ್ಲ, ಕೈ ಬಿಟ್ಬಿಟ್ಟಿದ್ದಾರೆ, ಏನಾರ ಮಾಡ್ತಾರೆ
ಹ್ಮ್ ಹಾ ಹಾ. ಓ, ನೀ ಏನಾರ ಮಾಡ್ಕೊಳಪ್ಪ, ಬಿಟ್ಬಿಟ್ಟಿವಿ ನಿನ್ನ ಅಂತ.
ಅಷ್ಟೇ. ಪಾಪ ಅವರು ಇನ್ನು ಎಷ್ಟು ದಿನ ಅಂತ ಅವರು ಹೇಳೋದು ಒಳ್ಳೇದಕ್ಕೆ.
ಹಾ, ಹೌದೌದು.
ನಮ್ದು ಮೈಂಡ್ ಇಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ ಅಲ್ಲ.
ಹ್ಮ್ ಪ್ರತಿಯೊಬ್ಬರಿಗೂ ಅದು ಇದ್ದಿದ್ದೆ.
ಹ್ಮ್ ಹಾ
ಮಕ್ಕಳು ಹಾಳಾಗ್ತಾರಂದ್ರೆ ಯಾರಾದ್ರೂ ಅವರು ಕಾಳಜಿ, ಆ ಮಕ್ಕಳ ಮೇಲಿನ ಕಾಳಜಿ ಅದು ಆತರ ಏಳಿಸ್ತದ ಬಿಡು.
ಹ್ಮ್ ಅದೇ ಇನ್ನು ವಯಸ್ಸಾಯ್ತ ಬಂತು, ಇಪ್ಪತ್ತೈದು ವರ್ಷ, ಮತ್ತೆ ಇನ್ನು ಯಾವಾಗ ಚೇಂಜ್ ಆಗ್ತಾನೆ ಮಗ ಅಂತ ಅವ್ರಿಗೊಂದು ಭಯ.
ಭಯ.
ನಮ್ ನೋಡ್ರಿ ಕನ್ಸು ಇನ್ನ ಒಂದೇಟು ಅದೇನೋ ಅಂತಾರಲ್ಲ, ಶೂಟಿಂಗ್ ಅಲ್ಲಿ ಇಡ್ಲಿ ವಡ ತಿಂದ್ಮೇಲೆ ಆ ಇಡ್ಲಿ ವಡ ನಮ್ನ ಬೇರೆ ಕಡೆ ಹೋಗಕ್ ಬಿಡಲ್ಲ.
ಹಾ, ನಿಜ, ಅದು ಸತ್ಯನೇ.
ಸಿನಿಮಾದಲ್ಲಿ ಮೇನ್ ತಾಳ್ಮೆ ಬೇಕು.
ಹ್ಮ್
ಎಷ್ಟೋ ವರ್ಷ ಎಷ್ಟೋ ಜನ ಹತ್ತತ್ತು ವರ್ಷ ಕಾದಿದ್ದಾರೆ, ಇಪ್ಪಿಪ್ಪತ್ತು ವರ್ಷ ಕಾದಿದ್ದಾರೆ, ಮೂವತ್ತು ವರ್ಷ ಕಾದಿದ್ದಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಒಂದ್ ಸ್ವಲ್ಪ ಫೇಮ್ ಸಿಕ್ಕಿದೆ.
ಹ್ಮ್ ಹ್ಮ್
ಹಂಗೆ ಇಲ್ಲಿ ಸಿನಿಮಾದಲ್ಲಿ ಮೇನ್ ಬೇಕಾಗಿರೋ ತಾಳ್ಮೆ. ನನ್ಗೆ ಇವತ್ತಾಗಿಲ್ಲ, ಒಂದ್ ವರ್ಷ ಆಗಿಲ್ಲ, ಎರಡು ವರ್ಷ ಆಗಿಲ್ಲ ಅಂತ ಹೇಳಿ ನಾನು ಕಷ್ಟಪಟ್ಟೆ ಅಂತ ಹೋಗೋರು ಭಾಳ ಜನ, ಅದರಿಂದ ಕೆಡೋರು ಭಾಳ ಜನ.
ಹ್ಮ್ ಹ್ಮ್ ಹ್ಮ್
ನಾನು ದಿನ ವರ್ಕ್ ಮಾಡ್ತಾ ಇರ್ಬೇಕು, ನನ್ಗೆ ಗೊತ್ತಿಲ್ಲ ಇವತ್ತಿಲ್ಲ ನಾಳೆ ಕೈ ಹಿಡಿಯುತ್ತೆ ಅಷ್ಟೇ.
ನಿಜ ನಿಜ.
ಮೇನ್ ಬೇಕಾಗಿರೋ ತಾಳ್ಮೆ. ಅದಕ್ಕೆ ತಕ್ಕನಂಗೆ ನಾವೇನ್ ವರ್ಕ್ ಮಾಡ್ತೀವೋ ಅದ್ರ ತಕ್ಕನಂಗೆ ಅದಕ್ಕೆ ನಾವು ಆ ಕೆಲ್ಸಕ್ಕೆ ಏನೇನು ಕೊಡ್ಬೇಕೋ ಅದನ್ನ ನಾನು ಕೊಡ್ಬೇಕು.
ಹ್ಮ್ ಮತ್ತೆ ಇನ್ನೊಂದ್ ಸಿನಿಮಾದ ಕಲಾ, ನಾ ಸಿನಿಮಾದ ಅಂದ ತಕ್ಷಣನೇ ಇಲ್ಲಿ ರೂಮ್ ಕೊಡಂಗಿಲ್ಲ, ಏ ಸಿನಿಮಾದವ್ರಿಗೆ ರೂಮ್ ಇಲ್ಲ ಅಂತಾರ. ಸಿನಿಮಾದವ್ರ ಕಂಡ್ರೆ ಒಂದ್ ಸ್ವಲ್ಪ ಹಿಂದೇಟ್ ಹಾಕ್ತಾರ.
ಹಿಂದೇಟ್ ಹಾಕ್ತಾರೆ.
ಜೊತೆಗೆ ಸಿನಿಮಾದವ್ರ ಅಂದ್ರನೆ ಒಂದು ಸೆಲ್ಫಿ ತಗೊಂತಾರ. ಅದೇ ಹೆಂಗೆ
ಅದೇ ಅಂದ್ರೆ ಸಿನಿಮಾ ಜನರು ಅಷ್ಟೇ ಅಲ್ಲಿ ಮೇ ಸ್ಕ್ರೀನಲ್ಲಿ ನೋಡಕ್ ಇಷ್ಟಪಡ್ತಾರೆ.
ಒಟ್ಟಿನಲ್ಲಿ ಸೆಲೆಬ್ರಿ ಸಿನಿಮಾದವರು ದೂರ ಏನು ಒಂದು ಸೆಲ್ಫಿ ಮಾತ್ರ ಸೀಮಿತ ಮಾಡ್ತಾರ, ಜೊತೆಲಿ ಇಟ್ಕೊಳಕ್ ಇಷ್ಟಪಡಲ್ಲ.
ಒಟ್ಟಿಗೆ ಅಷ್ಟೇ ಸೀಮಿತ. ಸಿನಿಮಾದವ್ರಿಗೆ ಏನು ಕೊಡಲ್ಲ.
ಹಾ ಓ
ಆ ಸಿನಿಮಾದವ್ರು ಅಂದ್ರೆ ಅಲ್ಲಿ ಮಾತ್ರ. ಈಗ ಮನೆ ಬಾಡಿಗೆ ನಾನೇ ಎಷ್ಟೋ ಸತಿ ಕೇಳಿ ಎಷ್ಟೋ ಸತಿ ಹೊರಗೆ ಮಲ್ಕೊಂಡ್ಬಿಟ್ಟಿನಿ ಏನಿಲ್ದಾಗ, ಎಷ್ಟೋ ಆತ ಬೇರೆ ಬೇರೆ ಕಡೆ ಎಲ್ಲ ಮಲ್ಕೊಂಡ್ಬಿಟ್ಟಿದೀನಿ.
ಹ್ಮ್ ಹ್ಮ್ ಹ್ಮ್
ಅರೆ ಬೇಗ ಬಾಡಿಗೆ ಅಂದ್ರೆ ಅದೊಂದು ಇರುತ್ತಲ್ಲ, ಶೂಟಿಂಗ್ ಅಲ್ಲಿ ಪೇಮೆಂಟ್ಗಳು ಬರಲ್ಲ, ಇವ್ರು ಕೊಡಲ್ಲ ಕರೆಕ್ಟ್ ಬಾಡಿಗೆಗಳು, ಆ ತರ ಅವ್ರಿಗೊಂದು ಮತ್ತೆ ಹಾಳು ಮಾಡ್ಬಿಡ್ತಾರೆ ರೂಮು.
ಹೌದೌದು. ಹ್ಮ್ ಮತ್ತೆ ಇನ್ನೊಂದ್
ಅದ್ರಾಗ ಒಬ್ಬೊಬ್ರು ಎಲ್ರು ಹಂಗೆ ಇರ್ತಾರೆ ಅನ್ಕೊಂಡ್ಬಿಡ್ತಾರೆ ಅವ್ರು, ಎಲ್ರು ಹಂಗೆ ಇರಲ್ಲ.
ಮತ್ತೆ ಇನ್ನೊಂದ್ ಇನ್ನೊಂದು ಆ ಹೇಳ್ಬೇಕಂದ್ರ ಆ ಹುಡುಗಿರ ಸಾವಾಸ ಮಾಡಿ ಹುಡುಗಿರನ್ನ ಕರ್ಕೊಂಡ್ ಬರ್ತಾರ, ಈ
ಹಾ ಆ ಆ ತರನೂ ಇರುತ್ತೆ.
ಅದೇ ಕೆಲವೊಬ್ರಿಂದ ಅದು ಎಲ್ರಿಗೂ ಅದು ಎಫೆಕ್ಟ್ ಆಗ್ತಾ ಇತ್ತು.
ಬಹಳಷ್ಟು ಆ ತರ ಜನಗಳು ಮಾಡಿರೋದ್ರಿಂದನೇ ಅವರು ಭಯ ಪಡ್ತಾರೆ.
ಹ್ಮ್ ಅದೇ ಅವರು ಭಯ ಪಡ್ತಾರೆ ಕೊಡಕ್ಕೆ, ಅದು ತಪ್ಪು.
ಹೌದು ನಿಜ.
ಆ ತರ ಮಾಡಿ ಎಲ್ರ ಹೆಸರು ಕೆಡ್ಸಿಟ್ಬಿಟ್ಟಾರೆ.
ಕಲಾವಿದರಾಗ್ಬೇಕಾದ್ರೂ ಸಿನಿಮಾ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಈ ಈ ತರದ್ದು ಚಟಗಳಿಂದ ದೂರ ಇರ್ಬೇಕಂತ ನನ್ನ ಅನಿಸಿಕೆ.
ದೂರ, ಹೆಣ್ಣಿಂದ ದೂರ ಇರ್ಬೇಕು ಫಸ್ಟ್.
ನೀವು ಇಲ್ಲಿ ಯಾವ್ದಾದ್ರು ಲವ್ ಗಿವ್ ಮಾಡಿದ್ರ?
ನನ್ಗೆ ಆ ಥರ ನನ್ಗೆ ಆ ಥರ ಇಲ್ಲ, ನನ್ಗೆ ಯಾರು ಇಷ್ಟಪಡಲ್ಲ. ನಾನು ಇಲ್ಲ ಅಂದ್ರೆ ಒಂದ್ ಟೈಮಲ್ಲಿ ಇಷ್ಟ ಆಗಿತ್ತು, ಅವ್ರು ನನಗೆ ಗೊತ್ತಾಯ್ತು ನನಗೆ ಇಷ್ಟ ಆಗಲ್ಲ ಅಂತ, ಅವ್ರಿಗೆ ನಾನು ಇಷ್ಟ ಆಗಲ್ಲ ಅಂತ.
ಹಾ, ಯಾವ್ದಾದ್ರು ಹುಡುಗಿ ನೋಡಿದ್ರೇನಂತ? ಹ್ಮ್.
ನನಗೆ ಅದು ಸಲಿ ಅಲ್ಲ, ಆಗೋದು ಇಲ್ಲ.
ವಾ, ಅವ್ರಿಗೆ ನೀವು ಇಷ್ಟ ಆಗಿಲ್ಲ,
ಯಾ ಹುಡುಗಿಯರು ಯಾರು ಇಲ್ಲ ಇಲ್ಲ ಮಾಡಿ.
ಪ್ರಪೋಸ್ ಮಾಡಿದ್ರ? ಸ್ವಲ್ಪ ಮನೆ ಕಡೆ ಚೆನ್ನಾಗಿ ನೋ ನೋಡ್ಕೊಂತಿರಲ್ಲ.
ಅದೇ ಹೇಳ್ದಲ್ಲ, ಇವಾಗಷ್ಟು ಅಂದ್ರೆ ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದ ಕೆಲಸ ಮಾಡ್ತಾ ಇದ್ನಲ್ಲ, ಅವಾಗ ಒಂದ್ ಸ್ವಲ್ಪ ಕಳಿಸ್ತಾ ಇದ್ದೆ ಮನೆಗೆ.
ಹ್ಮ್ ಹ್ಮ್
ಈ ಸಿನಿಮಾ ಬಂದಾಗಿಂದ ಅಷ್ಟು ವರ್ಕೌಟ್ ಆಗ್ತಾ ಇಲ್ಲ ನನಗೂ,
ಒಟ್ನಲ್ಲಿ ಸಿನಿಮಾಕ್ ಬಂದವರು ಮನೆ ನೋಡ್ಕೊಳ್ಳೋದು ಬಹಳ ಕಷ್ಟ.
ಕಷ್ಟ ಅದೇ. ಯಾಕಂದ್ರೆ ನೋಡಿ ನಿಮಗೂ ಗೊತ್ತಿರುತ್ತೆ ಅಂದ್ರೆ ಪೇಮೆಂಟು ಹೆಂಗೆ ಏನು ಅಂತ.
ಸಿನಿಮಾದವ್ರು ಮನೆ ನೋಡ್ಕೊಳಕ್ ಆಗಲ್ಲ.
ಅದೇ ಇಲ್ಲೊಂದು ಪ್ರಾಬ್ಲಮ್ ಅದು.
ಈಗ ನೀವು ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ತಿದ್ರಿ, ಹಾ, ಎಷ್ಟ್ ಕೊಡ್ತಿದ್ರು ಪೇಮೆಂಟ್?
ಅವಾಗ ಅವಾಗ ನಾನೂರು ರೂಪಾಯಿ ಕೊಡ್ತಿದ್ರು.
ಹಾ,
ಹಾ, ನಾನೂರು ರೂಪಾಯಿ ಕೊಡ್ತಿದ್ರು.
ಮತ್ತೆ ನಾನ್ನೂರು ರೂಪಾಯಿ ಅಂದ್ರೆ ಹೋಗೋದು ಬರೋದು ಖರ್ಚುಗಳು.
ಅಲ್ಲಿ ಅಲ್ಲಿ ನೂರು ರೂಪಾಯಿ ಹೋಗಿರೋದು, ಲಾಸ್ಟಿಗೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಉಳ್ಕೊಳೋದು ಅಷ್ಟೇ, ಅದ್ರಲ್ಲೇ ಊಟ.
ಒಟ್ಟು ಜೂನಿಯರ್ ಆರ್ಟಿಸ್ಟ್ ಆಗಿ ಹೋದ್ರೆ ಅಲ್ಲಿ ಅಲ್ಲಿಗೆ ಸೀಮಿತ, ಮುಗೀತು.
ನಿಜ ಅದು ಅದಕ್ಕೆ ಹೋಗಿದ್ದು ಒಳ್ಳೇದಾಯ್ತು. ಅದನ್ನ ಅದನ್ನ ಬಿಡಕ್ಕೂ ಒಬ್ಬ ವ್ಯಕ್ತಿ ಕಾರಣ.
ಹ್ಮ್, ಯಾರು?
ಆ, ಇದು ಯಾವ್ದು ಶೋಗೆ ಹೋಗಿದ್ವಿ ಅಕ್ಷಯ್ ಸ್ಟುಡಿಯೋದಲ್ಲಿ, ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ವಿ.
ಹ್ಮ್
ಅಲ್ಲೊಬ್ಬ ಆರ್ಟಿಸ್ಟು ನನ್ನ ಅದೇ ರೀಲ್ಸ್ ಚೆನ್ನಾಗ್ ಮಾಡ್ತೀರಿ ಅಂತ ಹೇಳಿ, ರೀಲ್ಸ್ ಚೆನ್ನಾಗ್ ಮಾಡ್ತೀರಿ ಅಂತ ಬಂದು ಮಾತಾಡಿಸ್ತಾ ಇದ್ರು.
ಹ್ಮ್
ಈ ಕೋಆರ್ಡಿನೇಟರ್ಸ್ ಇರ್ತಾರಲ್ಲ, ಅವ್ರದೊಂದು ಪ್ರಾಬ್ಲಮ್ ಅಂದ್ರೆ, ಈಗ ನಾವ್ ಯಾರ ಹತ್ರನ ಹೋಗಿ ಮಾತಾಡ್ಬಿಟ್ರೆ ಜೂನಿಯರ್ ಆರ್ಟಿಸ್ಟ್ಗಳು ಇವ್ರು ಹೆಂಗ್ ಕಾಂಟ್ಯಾಕ್ಟ್ ತಗೊಂಡು ಇಲ್ಲಿಂದ ಜಂಪ್ ಆಗ್ಬಿಡ್ತಾರೆ, ಅಂದ್ರೆ ಒಂದ್ ಸ್ಟೆಪ್ ಮೇಲೆ ಹೋಗ್ಬಿಡ್ತಾರೆ ಅನ್ನೋದೊಂದು ಅವರಿಗೆ, ಮತ್ ನಮಗೆ ಜೂನಿಯರ್ ಆರ್ಟಿಸ್ಟ್ ಸಿಗಲ್ಲ ಅಂತ.
ಹೌದು, ಹಾ, ಜಂಪ್ ಆಗ್ಬಿಡ್ತಾರೆ. ಹಾ, ಗೊತ್ತು. ಸಿನಿಮಾದಲ್ಲಿ ನಿಮಗೇನು ಅವಮಾನ ಆಗಿರ್ಬೋದು, ಆ ಕಷ್ಟ ಆಗಿರ್ಬೋದು, ಏನಾರ ಅಂತದ್ದು ಒಂದು ಅನುಭವ?
ಅನುಭವ ತುಂಬಾ ಇದಾವೆ.
ಹ್ಮ್
ಆ, ಅದೇ ಆ, ಒಂದು ಸೀರಿಯಲ್ಲಿಗೆ ಉದಯ ಟಿವಿಲಿ ಬರ್ತಾ ಇತ್ತು ಒಂದು ಸೀರಿಯಲ್ ಹೊಸದಾಗಿ, ಸೀರಿಯಲ್ ಹೆಸರು ಬೇಡ.
ಹ್ಮ್
ಆ, ಒಂದೇಟ್ ಕರೆದಿದ್ರು. ಅಂದ್ರೆ ಪಾಪ ಅಸೋಸಿಯೇಟು ನನ್ನ ಶಾರ್ಟ್ ಮೂವೀಸ್ ಎಲ್ಲ ನೋಡಿ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಬನ್ನಿ ಅಂತ ಹೇಳಿ ಮ್ಯಾನೇಜರಿಗೆ ನಂಬರ್ ಕೊಟ್ಟು ಮ್ಯಾನೇಜರ್ ಕರೆಸಿ ಪೇಮೆಂಟ್ ಎಲ್ಲ ಮಾತಾಡಿ, ನಿಮ್ಮದು ಒಂದು ಮಂತಿಗೆ ಇಷ್ಟು ಹದಿನೈದು ದಿನ ಶೂಟ್ ಇರುತ್ತೆ ಹಂಗೆ ಹಂಗೆ ಅಂತ ಹೇಳಿ ಕರೆಸಿದ್ರು ಲೊಕೇಶನಿಗೆ.
ಹ್ಮ್ ಹ್ಮ್
ಲೊಕೇಶನಿಗೆ ಕರೆಸಿದ್ಮೇಲೆ ಆ ಎಪಿಸೋಡ್ ಡೈರೆಕ್ಟರ್ ಬಂದು ಫಸ್ಟಿಗೆ ನಾನು ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ಬೇಕಾದ್ರೆ ಒಂದು ಸೀರಿಯಲಲ್ಲಿ ನೋಡಿದ್ರು.
ಹ್ಮ್
ಅಲ್ಲಿ ಹೋದ್ಮೇಲೆ ಇವ್ನು ಜೂನಿಯರ್ ಆರ್ಟಿಸ್ಟು, ಇವನಿಗೆ ಆ್ಯಕ್ಟಿಂಗ್ ಮಾಡಕ್ ಬರಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಬೈದ್ ಕಳಿಸಿದ್ರು. ನಾನು ಎಲ್ಲ ಬೈದ್ ಕಳಿಸಿದ್ರು.
ಬೈದ್ ಕಳಿಸಿದ್ರ?
ನಾನು ಒಂದೇಟ್ ಬೇಕಾದ್ರೆ ಒಂದ್ಸತಿ ಡೈಲಾಗ್ ಕೊಡಿ ಸರ್, ಒಂದ್ಸತಿ ನೋಡಿ ನಿಮ್ ಪರ್ಫಾರ್ಮೆನ್ಸ್ ಇಷ್ಟ ಆಗಿಲ್ಲ ಅಂದ್ರೆ ಬೇಕಾದ್ರೆ ನಾನೇ ಹೋಗ್ತೀನಿ ಅಂದೆ.
ಹ್ಮ್
ಏ ಇಲ್ಲ, ಒಂದೇ ಆರ್ಟಿಸ್ಟ್ ಕರ್ಸಿ ಅಂತ ಹೇಳಿ ಅವತ್ತು ಸ್ಪಾಟಲ್ಲೇ ಕಳಿಸಿದ್ರು.
ಹ್ಮ್
ನೋ ನನ್ಗೆ ಒಂಥರ ಆಗೋದು, ಅವರೆಲ್ಲ ಈಗ ನನ್ಗೆ ಅದು ವಸ್ತು, ನನ್ಗೇನು ಗೊತ್ತಿಲ್ಲಲ್ಲ, ಅವರೆಲ್ಲ ಹಂಗಂದ್ರೆ ನನ್ಗೆ ಹೆವಿ ಬೇಜಾರಾಯ್ತು.
ಹ್ಮ್
ನನ್ಗೆ ನನ್ ಹೋಗ್ಬಿಡೋಣ ಅಂತ ಅನ್ಸ್ತು ಒಂದ್ ಕಡೆ.
ಹ್ಮ್
ಹೋಗಿ ಆ ಕಡೆ ಹೋಗಿ ಒಂದ್ ಬಾತ್ರೂಮಲ್ಲಿ ಕುತ್ಕೊಂಡು ಹತ್ತು ಬತ್ತೆ ಮತ್ತೆ ವಾಪಸ್. ಅದಾದ್ಮೇಲೆ ಬೇಡ, ಈಗ ಹೆಂಗಿದ್ರು ಬಂದಿದ್ದೀನಿ, ಪೇಮೆಂಟ್ ಇಸ್ಕೊಂಡು ಹೋಗ್ಬಿಡೋಣ, ಆಮೇಲೆ ಏನೋ ಬೇಕಾದ್ರೆ ಮಾತಾಡೋಣ ಅಂತ.
ಹ್ಮ್
ಬೆಳಗ್ಗೆ ಮುಂಜಾನೆ ಮುಗೀತು ಶೂಟಿಂಗ್, ನಾಲ್ಕು ಗಂಟೆ ಹಂಗೆ ಪೇಮೆಂಟ್ ಕೊಡ್ತಾ ಇದ್ರು. ಇಸ್ಕೊಂಡು ಅವತ್ತೇ ಅವ್ರಿಗೆ ಒಂದ್ ಮಾತು ಹೇಳಿ ಬಂದೆ, ಸರ್ ಇದೇ ಲಾಸ್ಟು, ಇನ್ನೊಂದ್ಸತಿ ಜೂನಿಯರ್ ಆರ್ಟಿಸ್ಟ್ ಆಗಿ ಬರಲ್ಲ, ನೆಕ್ಸ್ಟ್ ನೀವು ನನ್ನ ನೋಡಿದ್ರೆ ಆರ್ಟಿಸ್ಟ್ ಆಗಿ ನೋಡ್ತೀರಾ, ಇಬ್ರು ಒಂದೇ ಸೆಟ್ಟಲ್ಲಿ ಸಿಕ್ಕೇ ಸಿಗ್ತೀವಿ.
ಹ್ಮ್
ಈಗ ನೀವು ಇಂಡಸ್ಟ್ರಿ ಬಿಟ್ಟು ಎಲ್ಲೋಗಲ್ಲ, ನಾನು ಎಲ್ಲೂ ಹೋಗಲ್ಲ, ಒಂದೇ ಸೆಟ್ಟಲ್ಲಿ ಇಬ್ರು ಸಿಕ್ಕೇ ಸಿಗ್ತೀವಿ.
ಹ್ಮ್ ಹ್ಮ್
ಹಂಗಂದ್ ಬಂದ್ ಎರಡ್ ತಿಂಗಳಿಗೆ ಅವ್ರ ಒಂದ್ ಸೆಟ್ಟಲ್ಲಿ ಸಿಕ್ಕರು.
ಹೌದಾ?
ನಾನು ಆರ್ಟಿಸ್ಟ್ ಆಗಿ ಹೋಗಿದ್ದೀನಿ, ಅವ್ರು ಜೂನಿಯರ್ ಹಾಕೊಂಡ್ ಬಂದಿದ್ದಾರೆ. ನನ್ಗೆ ಆತರ ನೋವು ಆದ ತರ ಮಾಡ್ಬಾರ್ದು, ನೀನ್ ಹೇಳು,
ಯಾವುದೇ ವ್ಯಕ್ತಿ ಯಾವ ತರನೇ ಇರ್ಲಿ ಅವನಿಗೆ ಗೌರವಿಸೋದು. ಈಗ ದುನಿಯಾ ವಿಜಯ್ ಸರ್ನು ಕೂಡ ಅದೇ ತರ ಆಗಿ ಅವರು ಇವತ್ತು ದೊಡ್ಡ ಸ್ಟಾರ್ ಇವತ್ತು ಇಂಡಸ್ಟ್ರಿಯಲ್ಲಿ.
ಗೌರವಿಸ್ಬೇಕು. ಈಗ ಹಾ ಅದೇ ಅಂದ್ರೆ ಯಾರಿಗೂ ಈಸಿಯಾಗಿ ಅವಮಾನ ಮಾಡಬಾರ್ದು.
ಹ್ಮ್ ಈಗ ಏಳೆಂಟು ವರ್ಷ ನೀವು ಅನುಭವಿಸಿದ್ರಿ.
ಆ
ಈಗ ಈ ಸಿನಿಮಾ ಲ್ಯಾಂಡ್ ಬರ್ಬೇಕಂತ ಎಷ್ಟು ಪ್ರಯತ್ನ ಪಟ್ಟಿದ್ರಲ್ಲ, ಈ ಕಷ್ಟ ಸುಖ, ಇಲ್ಲಿ ಆಗ್ತಕ್ಕಂತ ನೋವುಗಳು, ಆ ಹಸಿವು, ಇದೆಲ್ಲ ನೀವು ಅನುಭವಿಸಿದ್ರಿ.
ಹ್ಮ್ ಅದೇ
ಈಗ ಈಗ ನಿಂತರ ಕನಸು ಹೊತ್ಕೊಂಡು ಬರೋರ್ಗೆ ಏನ್ ಹೇಳ್ತೀರಿ?
ಹಾ ಅದೇ ಅವ್ರಿಗೆ ಅದೇ ಹೇಳೋದು, ನೀವು ಫಸ್ಟ್ ನಿಮ್ ಕೆಲಸ ನೀವು ಕರೆಕ್ಟಾಗಿ ಮಾಡೋದ್ ಕಲಿಬೇಕು. ಆ ಕರೆಕ್ಟಾಗಿ ನೀವು ಕಲಿ ಅಂದ್ರೆ ಅದ್ರ ಬೇಸ್.
ಹ್ಮ್ ಅಲ್ಲಲ್ಲ ಶ್ರೀಕಾಂತ್ ಅವ್ರೆ, ಈಗ ನೀವು ಬಂದ್ಮೇಲೆ ನಿಮ್ಗೊಂದ್ ಅನುಭವ ಆಗಿರುತ್ತೆ, ಈ ಯಾಕಾರ ಬಂದ್ನಪ್ಪ ಅಂತಾರ ಒಂದಾಗಿರ್ತದ ಈ ತರ ಫೀಲಿಂಗ್ ಅಂದ್ರೇನು, ಇದು ಇಲ್ಲಿವರೆಗೂ ಅನುಭವಿಸ್ತಕ್ಕಂಥದ್ದು ನಾವು ಕನಸು ಕಂಡಿರ್ತಕ್ಕಂಥದ್ದು ಪ್ರತಿಯೊಂದು ಇಲ್ಲಿ ಇದು ಮಾಡಿ ನೋಡೋದಾದ್ರೆ ನಾವು ಹಿಂಗ ಆಗ್ಬೇಕಂತ ಒಂದು ಕನಸು ಹೊತ್ಕೊಂಡು ಕೂತಿರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಹಾ ಅದೇ ಈಗ ಒಂದ್ ಕಾಲದಲ್ಲಿ ನಾನು first P U C second P U C ಇದ್ದಾಗ ಹೆವಿ ಸ್ಟೈಲ್ ಮಾಡ್ತಾ ಇದ್ದೆ, ಮತ್ತೆ ಹೆವಿ ಖರ್ಚು ಮಾಡ್ತಾ ಇದ್ದೆ, ಸಖತ್ತಾಗಿ ಊಟ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಗೊತ್ತಾಯ್ತು ಜೀವನ. ಇವಾಗ ಬ ಒಂದ್ ಜೊತೆ ಬಟ್ಟೆ ತಗೊಳಕ್ ಆಯ್ತಾ ಇಲ್ಲ, ಮತ್ತೆ ಕರೆಕ್ಟಾಗಿ ಊಟ ಮಾಡಕ್ ಆಗ್ತಾ ಇಲ್ಲ. ಸಿನಿಮಾದಲ್ಲಿ ಅದು ಅಂದ್ರೆ ಇಲ್ಲಿ ಅದೇ ನಿಮ್ ಬ್ಯಾಕ್ ಡ್ರಾಪ್ ಯಾರು ಇಲ್ಲ ಅಂದ್ರೆ ಇಷ್ಟು ಕಷ್ಟ ಬರ್ತಾ ಇದೆ.
ಹೌದು.
ಊಟಕ್ಕೂ ಕಷ್ಟ ಆಗುತ್ತೆ, ತಿಂಗಳಾರೆ ರೂಮ್ ಬಾಡಿಗೆ ಕಟ್ಟಕ್ಕಾಗಲ್ಲ, ಮತ್ತೆ ಒಂದಿಷ್ಟು ಮಾತುಗಳು ಕೇಳ್ಬೇಕು ಸುತ್ತಮುತ್ತ, ಮತ್ತೆ ಒಂದಿಷ್ಟು ಪ್ರಾಬ್ಲಮ್ಗಳು ಬರ್ತವೆ ನೀವು ಒಬ್ಬಂಟಿಯಾಗಿದ್ದಾಗ.
ಹ್ಮ್ ಹ್ಮ್
ಅದನ್ನೆಲ್ಲ ತಾಳ್ಮೆಯಿಂದ ಆ ಸಹಿಸ್ಕೊಂಡು ಅದಕ್ಕೆ ಆರಾಮಾಗಿ ಸೊಲ್ಯೂಷನ್ ಹುಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಈಗ ಟೆಲಿಫಿಲ್ಮ್ ಮಾಡಿದ್ರಿ, ಈ ಟೆಲಿಫಿಲ್ಮ್ ಅಲ್ಲಿ ನಿಮ್ದು ಕ್ಯಾರೆಕ್ಟರ್?
ಹಾ ಆ ಕ್ಯಾರೆಕ್ಟರ್ ಬಂದು ಒಬ್ಬ ಮುಗ್ದು ಮುಗ್ಧನ್ ಕ್ಯಾರೆಕ್ಟರ್, ಒಬ್ಬ ಅನಾಥ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಅಷ್ಟು ಜ್ಞಾನ ಇರಲ್ಲ ಆ ಸಮಾಜದ ಬಗ್ಗೆ.
ಹ್ಮ್ ಹ್ಮ್
ಮತ್ತೆ ಅವನು ಒಬ್ಬ ಅನಾಥ ಅಲ್ಲ, ಚಿಕ್ಕ ವಯಸ್ಸಿಂದ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರ್ತಾನೆ.
ಹ್ಮ್
ಕೆಲಸ ಮಾಡೋ ಹುಡುಗನ ಹುಡುಗನ್ ಲವ್, ಇದು ಒಂದು ಲವ್ ಸ್ಟೋರಿ. ಅಂದ್ರೆ ಆಮೇಲೆ ಅವನಿಗೆ ಹೆಂಗ್ ಲವ್ ಕನೆಕ್ಟ್ ಆಯ್ತು, ಮತ್ತೆ ಆ ಹುಡುಗಿ ಮತ್ತೆ ಏನ್ ಮಾಡೋಗ್ತಾಳೆ ಲಾಸ್ಟಿಗೆ ಅವನಿಗೆ, ಒಟ್ಟು ಒಂದು ಮುಗ್ದೊಂದು ಕ್ಯಾರೆಕ್ಟರ್, ಒಬ್ಬ ಅಮಾಯಕನ ಹುಡುಗ ಒಂದು ಹುಡುಗಿ ಹೆಂಗ್ ಜೀವನ ಹಾಳು ಮಾಡ್ತಾಳೆ.
ಹ್ಮ್ ಹ್ಮ್ ಓಕೆ.
ಅದು ಈಗಿನ ಪ್ರೆಸೆಂಟ್ ಸಿಚುವೇಶನ್ ಕರೆಕ್ಟ್ ಆಗಿದೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹುಡುಗಿ ಅವಳು ಫೇಮಸ್ ಆಗೋಕ್ಕೋಸ್ಕರ ಯಾರ ಹೆಂಗ್ ಹೆಂಗ್ ಯೂಸ್ ಮಾಡ್ಕೊಂತಾಳೆ, ಆ ಥರದೊಂದು ಲೈನ್ ಇಟ್ಕೊಂಡು ಮಾಡಿರೋ ಸ್ಟೋರಿ.
ಹ್ಮ್ ಓಕೆ ಓಕೆ ಹಾ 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 ಮಾಡೇ ಸ್ಟೋರಿ. ಹ್ಮ್ ಟ್ರೈಲರ್ ಏನಾದ್ರು ಬಿಟ್ಟಿದ್ರಾ?
ಇನ್ನು ಮುಂದೆ ದೊಡ್ಡ ದೊಡ್ಡ ಪ್ಲಾನ್ ಇದಾವೆ. ಆ ಟ್ರೈಲರ್ ಬಿಟ್ಟಿದ್ದೀವಲ್ಲ, ಎರಡನೇ ತಾರೀಕು ಮೊನ್ನೆ ರಿಲೀಸ್ ಮಾಡಿದ್ದೀವಿ, ಚೆನ್ನಾಗಿ ರೀಚ್ ಆಗ್ತಾ ಇದೆ, ನೋಡೋಣ.
ಹ್ಮ್ ಹ್ಮ್ ಓಕೆ, ಸೂಪರ್. ಮತ್ತೆ ಯಾವಾಗ ರಿಲೀಸ್ ಆಗುತ್ತೆ ಅದು?
ಅದೇ ರಿಲೀಸು ಹದಿನೈದು ಅಂತ ಅನ್ಕೊಂಡಿದ್ವಿ, ಸ್ವಲ್ಪ ಅದು ಇನ್ನೂ ವರ್ಕ್ ಬ್ಯಾಲೆನ್ಸ್ ಇದೆ, ಇನ್ನು ಸ್ವಲ್ಪ ಲೇಟ್ ಆಗ್ಬೋದು.
ಹ್ಮ್ ಹ್ಮ್ ಯಾವ್ದು ಇದೇ ತಿಂಗಳು? ಸೆಪ್ಟೆಂಬರ್?
ಈ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತರ ಒಳಗಡೆನೆ ಬಿಡ್ತೀವಿ, ಒಂದ್ ಎರಡ್ ಮೂರು ದಿನ ಹೆಚ್ಚು ಕಡಿಮೆ ಆಗ್ಬೋದು.
ಓಕೆ ಓಕೆ, ಆಗ್ಬೋದು. ಹ್ಮ್ ಓಕೆ, ಅದರಲ್ಲಿ ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಅದರಲ್ಲಿ ಸರ್, ಈ ರೂಪ ನಾವೇನ್ ಕೇಳ್ಕೊಂಡ್ ಬಂದಿರೋದಲ್ಲ ಸರ್, ಆ ಭಗವಂತ ಕೊಟ್ಟಿರೋದು. ನಮ್ಗಿಂತ ನೀವು ಚೆನ್ನಾಗಿದ್ದೀರಾ, ನಿಮ್ಗಿಂತ ಇನ್ನೊಬ್ಬ ಚೆನ್ನಾಗಿರ್ತಾನೆ, ಅವನಿಗಿಂತ ಮತ್ತೊಬ್ಬ ಚೆನ್ನಾಗಿರ್ತಾನೆ. ಈ ಸೌಂದರ್ಯ ಅನ್ನೋದು ಶಾಶ್ವತ ಅಲ್ಲ ಸರ್.
ಸೂಪರ್ ಆಗಿದೆ ಡೈಲಾಗ್.
ನಮ್ಮ ಮೇಲೆ ಮಾಡ್ಕೊಂಡಿರೋ ಸ್ಟೋರಿ ಅದು.
ಓಕೆ, ಗೊತ್ತಾಗುತ್ತೆ.
ಆಕ್ಸಿಡೆಂಟು ಆಗಿರೋದು ಅದೇ ಇನ್ನೂ ಒಂದಿಷ್ಟು ಇದ್ದು, ಒಟ್ಟು ತುಂಬಾ ಲ್ಯಾಗ್ ಆಗ್ಬಿಡುತ್ತೆ ಅಂತ ಹೇಳಿ ಹಾಕ್ಲಿಲ್ಲ, ಸ್ವಲ್ಪ ಪಾಯಿಂಟ್ಸ್ ಅಷ್ಟೇ ಹಾಕಿರೋದು.
ಹ್ಮ್ ಆಗಿರೋದನ್ನೇ ನೀವು. ಹ್ಮ್ ಹ್ಮ್ ಯಾವ್ದಾದ್ರು ಪ್ರಮೋಷನ್ ವಿಡಿಯೋಗಳು ಮಾಡ್ತೀರಾ?
ಪ್ರಮೋಟ್ ಅಂದ್ರೆ ಫಸ್ಟಿಗೆ ಅವಾಗ ಮಾಡ್ತಾ ಇದ್ದೆ, ಇವಾಗ ಅಷ್ಟು ಮಾಡ್ತಾ ಇಲ್ಲ. ಆ ಥರ ಪ್ರಮೋಟ್ ವಿಡಿಯೋ ಮಾಡ್ತೆ.
ಫಸ್ಟ್ ಫಸ್ಟ್ ಯಾವ್ದು ಮಾಡಿದ್ರಿ?
ಅದೇ ಅವಾಗಿನ್ನೂ ನನ್ಗೆ ಅದು ಇದ್ದಿಲ್ಲಲ್ಲ, ಫಸ್ಟ್ ಒಂದ್ ಎರಡು ಬೆಟ್ಟಿಂಗ್ ಆ್ಯಪ್ ಮಾಡ್ಬಿಟ್ಟಿದ್ದೆ.
ಹ್ಮ್ ಹೌದಾ?
ಹಾ, ಇರೋದು ಒಪ್ಕೋಬೇಕು, ಇರೋದು ಒಪ್ಕೋಬೇಕು
ಖಂಡಿತ ಖಂಡಿತ ಬೆಟ್ಟಿಂಗ್ ಆಪ್ ಯಾವ್ದೇ ಪ್ರಮೋಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ನೀವು.
ಅಲ್ಲ. ಅದೇ ಅವಾಗ ಅಷ್ಟು ಇದಿದ್ದಿಲ್ಲಲ್ಲ, ಏನೋ ಒಂದ್ ದುಡ್ಡು ಬೇಕು ಅನ್ನೋದೊಂದು ಇದಕ್ ಮಾಡ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹೌದೌದು.
ಅದಾದ್ಮೇಲೆ
ಎಷ್ಟು ಎಷ್ಟು ಕೊಡ್ತಿದ್ರು ಅದು ಪ್ರಮೋಟ್ ಮಾಡೋದಕ್ಕೆ?
ಅದು ಕೊಡ್ತಾ ಇದ್ರು ಅವಾಗ, ನಂದಿನೂ ಕಡಿಮೆ ಇತ್ತು ಫಾಲೋವರ್ಸ್, ಒಂದ್ ಐದ್ ಸಾವಿರ ಹಂಗ್ ಕೊಡ್ತಾ ಇದ್ರು.
ಹ್ಮ್ ಓಕೆ.
ಆಮೇಲಿಂದ ಗೊತ್ತಾಯ್ತು ಆ ಇದು ತಪ್ಪು ಅಂತ, ಅವಾಗಿಂದ ಬಿಟ್ಬಿಟ್ಟೆ.
ಹಾ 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 ಹ್ಮ್ ಇದು ಬೆಟ್ಟಿಂಗ್ ಆಪ್ ಇಂದ ಏನು ಪ್ರಯೋಜನ ಇಲ್ಲ.
ಬೆಟ್ಟಿಂಗ್ ಆ್ಯಪ್ಸ್ ಈಗಲೂ ಬಂದ್ರೆ ಮಾಡಲ್ಲ, ಏನು
ಎಷ್ಟೋ ಅಮಾಯಕರು ಇದರಿಂದ ಬಲಿಯಾಗಿ ಪಾಪ ಬೀದಿಗೆ ಬಂದಿದ್ದಾರೆ ಯುವಕರೆಲ್ಲ, ಎಷ್ಟೋ ಜನ.
ಹೌದು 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 ನನಗೂ ಅದು ಬುದ್ಧಿ ಬಂದ್ಮೇಲಿಂದ ಬಿಟ್ಬಿಟ್ಟೆ.
ಹ್ಮ್ ಓಕೆ ಶ್ರೀಕಾಂತ್ ಅವರ, ಒಳ್ಳೆ ಕನಸು ಇಟ್ಕೊಂಡಿದ್ರಿ, ಒಳ್ಳೆ ಮನಸ್ಸು ಇಟ್ಕೊಂಡಿದ್ರಿ, ಜೊತೆಗೆ ಸಾಧಿಸೋ ಛಲ ಇದೆಯಲ್ಲ, ಅದು ನಿಮ್ಮಲ್ಲಿ ಎದ್ದು ಕಾಣಿಸ್ತಾ ಇದೆ. ಖಂಡಿತ ಬೆಳಿತೀರಿ, ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ತೀರಿ ಅಂತ ನನ್ಗೂ ಆ ಒಂದು ನಂಬಿಕೆ ಇದೆ.
Kalavidara kanasu ಯೂಟ್ಯೂಬ್ ಚಾನಲ್ ಫಸ್ಟ್ ನಾನು ಕೊಡ್ತಾ ಇರೋದು.
ಹ್ಮ್
ನಿಮಗೆ ನಿಮಗೂ thanks, ಮಾತಾಡಿ ನನಗೆ ತುಂಬ ಖುಷಿ ಆಯಿತು ನಿಮ್ಮ ಜೊತೆ. ನಿಮಗೂ ಒಳ್ಳೇದಾಗಲಿ, ನಿಮ್ಮ ಚಾನಲಿಗೆ ಒಳ್ಳೇದಾಗಲಿ.
ತುಂಬಾ ಧನ್ಯವಾದ. ಕಲಾವಿದರು ನೀವು ಬೆಳಿಬೇಕು, ನಿಮ್ಮಂತ ಕಲಾವಿದರಿಗೆ ಒಳ್ಳೇದಾಗ್ಬೇಕು. ನಿಮ್ಮಂತ ಕಲಾವಿದರು ಮತ್ತೆ ಸಾಧಕರಿಗಾಗಿ ಈ ಚಾನೆಲ್ ಓಪನ್ ಮಾಡಿದ್ದು.
ಏನಾರ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡಿ, ಯಾಕಂದ್ರೆ ನಾನು
ಅಲ್ಲ,
ತಪ್ಪು.
ಮಾತಾಡೋ ಬರದಲ್ಲಿ ಏನೇನೋ ಮಾತಾಡ್ಬಿಡ್ತೀನಿ.
ದಯವಿಟ್ಟು ವೀಕ್ಷಕರೇ, ನಾನು ಕಲಾವಿದ, ಅವರು ಕಲಾವಿದರು, ನಮ್ಮಿಬ್ರು ಏನಾದ್ರು ತಪ್ಪು ಮಾತಾಡೋದು ಕ್ಷಮೆ ಇರ್ಲಿ ದಯವಿಟ್ಟು. ಆ ಒಳ್ಳೇದಾಗ್ಲಿ ಶ್ರೀಕಾಂತ್ ಅವ್ರೆ. ಏನ್ ಗೊತ್ತಾ, ನಿಮ್ಗ ನಿಮ್ಮ ಐದು ಸಿನಿಮಾಗಳು ರಿಲೀಸ್ ಆಗಿ ಒಳ್ಳೆ ಹೆಸರು ಮಾಡ್ಲಿ ಕರ್ನಾಟಕದಲ್ಲಿ. ಮತ್ತೆ ಜೊತೆಗೆ ಇನ್ನೂ ಹೆಚ್ಚಿನ ರೀತಿ ನಿಮ್ಗೆ ಅವಕಾಶಗಳು ಸಿಗ್ಲಿ, ಹೆಚ್ಚಿನ ರೀತಿ ನೀವೇನ್ ಕನ್ಸ್ಕೊಂಡಿದ್ರೆ ಅದಷ್ಟು ಈಡೇರ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತೀನಿ. ಖಂಡಿತ ನಮ್ಮ ಟೀಮ್ ವತಿಯಿಂದ ನಿಮ್ಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಮ್ಮ ಚಾನಲ್ ಬಂದು ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು.
ನಿಮಗೂ thanks ಅಣ್ಣ, ನಿಮಗೂ thanks. ನೀವು ಕರೆದು ಕರೆಸ್ಬಿಟ್ಟು ಮಾತಾಡೋದಕ್ಕೆ ನನಗೆ ಫಸ್ಟ್ ಕೊಡ್ತಾರೆ ನಾನು.
ಅಲ್ಲ, ನಿಮ್ಮಂತವ್ರಿಗೋಸ್ಕರನೇ ನಮ್ಮ ಚಾನಲ್ ಇರೋದು. ನಮ್ಮ ಶ್ರೀಕಾಂತ್ ಅವರು ಬಹಳ ದೊಡ್ಡ ಕನಸು ಇಟ್ಕೊಂಡಿದ್ದಾರೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬ ದೊಡ್ಡ ಕಲಾವಿದ ಆಗ್ಬೇಕಂತೇಳಿ. ದಯವಿಟ್ಟು ಅವ್ರಂತವ್ರಿಗೆ ಅವಕಾಶ ಮಾಡಿಕೊಡ್ರಿ. ಒಳ್ಳೆ ಕಲಾವಿದ, ಒಳ್ಳೆ ಎಕ್ಸ್ಪ್ರೆಷನ್ ಕೊಡ್ತಾರೆ, ಒಳ್ಳೆ ಡೈಲಾಗ್ ಹೇಳ್ತಾರೆ. ಬಟ್ ಈ ತರ ಕ್ಯಾಶುವಲ್ ಆಗಿ ಮಾತಾಡ್ಬೇಕಂತ ಬಂದಾಗ ಅವ್ರಿಗೆ ಆಕ್ಟಿಂಗ್ ರೀತಿ ಮಾತಾಡಕ್ ಬರಲ್ಲ. ಬಟ್ ಕಲೆ ಅಂತ ಬಂದಾಗ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಅವ್ರು ತುಂಬಾ ಒಂದು ಆ ಒಂದು ಪಾತ್ರಕ್ಕೆ ಜೀವ ತುಂಬ್ತಾರೆ. ಶುಭವಾಗ್ಲಿ ಶ್ರೀಕಾಂತ್ ಅವರೇ, ನಿಮ್ಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಲಿ. ಖಂಡಿತ ಉತ್ತರ ಕರ್ನಾಟಕದ ಗಂಡುಗಲಿ ನೀನು ಖಂಡಿತ ಬೆಳೀತಿದಿ, ಕರ್ನಾಟಕದ ಒಂದು ವರಪುತ್ರ ಆಗು. ಆ
ಏನಿಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ನಿಲ್ಬೇಕು ಅನ್ನೋದಷ್ಟೇ.
ಸಂಪೂರ್ಣ ಕರ್ನಾಟಕದಲ್ಲಿ ನೀವು ಒಳ್ಳೆ ಹೆಸರು ಮಾಡ್ತೀರಿ. ಓಕೆ, ಶುಭವಾಗ್ಲಿ. ಹಾ, ತುಂಬಾ ಧನ್ಯವಾದಗಳು ವೀಕ್ಷಕರೇ.
Thanks thanks
ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಆ ಕಾಮೆಂಟ್ ಮಾಡಿ, ಅನಿಸಿಕೆ ಅಭಿ ಅಭಿಪ್ರಾಯಗಳನ್ನ ತಿಳಿಸಿ, ಲೈಕ್ ಮಾಡಿ. ಧನ್ಯವಾದಗಳು.
thank you.